ನಿಮ್ಮ ನಾಯಿ ತುಂಬ ಫಾಸ್ಟಾಗಿ ಬಾಲ ಅಲ್ಲಾಡಿಸ್ತಿದ್ಯಾ? ಹಾಗಂದರೆ ಅದು ಖುಷಿಯಾಗಿದೆ ಅಂತ ಅರ್ಥ ಅಲ್ಲ. ಹಾಗಿದ್ರೆ ನಿಧಾನಕ್ಕೆ ಮತ್ತು ಸ್ಟಿಫಾಗಿ ಬಾಲ ಅಲ್ಲಾಡಿಸಿದ್ರೆ ಅದು ಕೂಡ ಒಳ್ಳೆ ಸೈನ್ ಅಲ್ಲ. ಬಾಲ ಮೇಲೆತ್ತಿ ಟೈಟ್ ಮಾಡ್ಕೊಂಡಿದ್ರೆ ವಾರ್ನಿಂಗ್ ಸೈನಾ? ಅಂದರೆ ಏನರ್ಥ? ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಮೊದಲನೇದಾಗಿ ಬಾಲನ ಫಾಸ್ಟಾಗಿ ಲೂಸಾಗಿ ಅಲ್ಲಾಡಿಸಿದ್ರೆ ಅದು ಎಕ್ಸೈಟೆಡ್ ಮತ್ತು ಹ್ಯಾಪಿ ಆಗಿದೆ ಅಂತ. ಮನೆಗೆ ಯಾರಾದರೂ ಬಂದರೆ ಅವರನ್ನು ಗ್ರೀಟ್ ಮಾಡೋ ರೀತಿ ಇದು. ಹಾಗೂ ಬಾಡಿ ತುಂಬ ರಿಲ್ಯಾಕ್ಸ್ ಆಗಿರುತ್ತೆ. ಬಾಲನ ಸೈಡ್ ಬೈ ಸೈಡ್ ಜೋರಾಗಿ ವೈಡಾಗಿ ಅಲ್ಲಾಡಿಸ್ತಾ ಇರುತ್ತೆ. ಎರಡನೇದು, ಸ್ಲೋ ಆಗಿ ಬಾಲನ ಸ್ಟಿಫ್ ಆಗಿ ಅಲ್ಲಾಡಿಸಿದ್ರೆ ಅದು ಅಲರ್ಟ್ ಅಥವಾ ಡೌಟ್ ಅಂತ. ಈ ಥರ ಬಾಲ ಅಲ್ಲಾಡಿಸ್ತಿದ್ರೆ ನಾಯಿಗೆ ಏನೋ ಡೌಟ್ ಬಂದಿದೆ, ಅದಕ್ಕೆ ಅದು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡ್ತಾ ಇರುತ್ತೆ ಅಂತ ಅರ್ಥ. ಹಾಗೂ ಹೊಸ ಜಾಗನ ಅಥವಾ ಹೊಸ ವ್ಯಕ್ತಿನ ಮೀಟ್ ಮಾಡಬೇಕಾದ್ರೂ ಇದರ ಅಲರ್ಟ್ ಬಿಹೇವಿಯರ್ ಇರುತ್ತೆ. ಮೂರನೇದು, ಬಾಲನ ಮೇಲೆತ್ತಿ ಟೈಟ್ ಮಾಡ್ಕೊಂಡಿದ್ರೆ ಇದು ವಾರ್ನಿಂಗ್ ಸೈನ್. ಇದು ನಿಮ್ಮ ನಾಯಿ ನಿಮ್ಮನ್ನ ಗಾರ್ಡ್ ಮಾಡೋದಕ್ಕೆ ಅಥವಾ ಅದಕ್ಕೆ ಒಂದು ಹೊಸ ಚಾಲೆಂಜ್ ಎದುರಾಗಿದೆ ಅಂತ ಅರ್ಥ. ಹೀಗಿದ್ದಾಗ ಅದು ಸ್ವಲ್ಪ ಡಾಮಿನೆನ್ಸ್ ಹಾಗೂ ಕಾನ್ಫಿಡೆನ್ಸ್ ಮತ್ತು ಅಗ್ರೆಷನ್ ತೋರಿಸುತ್ತೆ. ಅಂದರೆ ಬೆನ್ಮೇಲೆ ಇರೋ ಕೂದಲು ಸ್ಟ್ರೇಟ್ ಆಗಿಬಿಟ್ಟಿರುತ್ತೆ, ಒಂದೇ ಕಡೆ ದಿಟ್ಟಿಸಿ ನೋಡಿಕೊಂಡು ರೆಡಿ ಇರುತ್ತೆ. ಆಗ ನೀವೇನಾದರೂ ಪ್ರೊವೋಕ್ ಮಾಡಿದ್ರಿ ಅಂದ್ಕೊಳ್ಳಿ, ಗ್ಯಾರಂಟಿ ಅಟ್ಯಾಕ್ ಮಾಡುತ್ತೆ. <laughs> ಭಯ ಪಡಬೇಡಿ, ನಿಮ್ಮನ್ನಲ್ಲ, ಅದ್ರ ಮುಂದೆ ಇರೋ ವ್ಯಕ್ತಿ ಆಗಲಿ ಅಥವಾ ಬೇರೆ ಪ್ರಾಣಿ ಆಗಿರಲಿ. ನಾಲ್ಕನೇದು, ನಿಮ್ಮ ನಾಯಿಯ ಬಾಲ ಎರಡು ಕಾಲುಗಳ ನಡುವೆ ಇದ್ರೆ ಏನರ್ಥ? ಕೆಲವೊಂದು ಸರಿ ನೀವು ಅಬ್ಸರ್ವ್ ಮಾಡಿರ್ತೀರಾ, ನಾಯಿ ತನ್ನ ಬಾಲನ ಹಿಂದಿನ ಎರಡು ಕಾಲಿನ ಮಧ್ಯದಲ್ಲಿ ಬಚ್ಚಿಟ್ಕೊಳ್ತಾ ಇರುತ್ತೆ. ಅಂದರೆ ಅದು ಗಾಬರಿ ಆಗಿದೆ ಅಥವಾ ಭಯ ಪಟ್ಟಿದೆ, ಇಲ್ಲ ಸಬ್ಮಿಷನ್ ಅಂತನೂ ಅನ್ಕೋಬೋದು. ಇದು ದೀಪಾವಳಿ ಸಮಯದಲ್ಲಿ ನೀವು ನೋಡ್ಬೋದು. ಪಟಾಕಿ ಶಬ್ದಕ್ಕೆ ಅಥವಾ ಯಾವ್ದಾದ್ರು ನಾಯಿಗಳ ಜಗಳದ ನಡುವೆ ನಿಮ್ಮ ನಾಯಿ ಸಿಗಾಕೊಂಡಿದ್ರೆ ಈ ರೀತಿಯಾದ ಬಿಹೇವಿಯರ್ ಇರುತ್ತೆ. I think ನೀವು ಈ ಥರ ಎಲ್ಲ ಬಿಹೇವಿಯರ್ನ ನೋಡಿರ್ತೀರಾ ಅಂತ ಅನ್ಕೊತೀನಿ. ದಯವಿಟ್ಟು ಫಾಲೋ ಮಾಡಿ. ನಿಮ್ಮ ಪ್ರತಿಯೊಂದು ಫಾಲೋ ನಮಗೆ ನೀವು ಕೊಡೋ ಸಪೋರ್ಟು ಮತ್ತೊಂದು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತೆ.